vangibath ಪುಡಿ ಮಾಡುವ ವಿಧಾನ. ಎರಡು ಗ್ಲಾಸ್ ಧನಿಯಾ, ಒಂದು ಗ್ಲಾಸು ಉದ್ದಿನಬೇಳೆ, ಒಂದು ಕ ಗ್ಲಾಸು ಕಡಲೆಬೇಳೆ, ಒಂದು ಇಪ್ಪತ್ತೈದು ಬ್ಯಾಡಗಿ, ಗುಂಟೂರು ಎಲ್ಲ ಸೇರಿ ಇಪ್ಪತ್ತೈದು ಮೆಣಸಿನ್ಕಾಯಿ, ಒಂದೂವರೆ ಇಂಚು ಚಕ್ಕೆ, ಒಂದು ಚಕ್ರ, ಒಂದು ಅನಾನಸ್ ಹೂವು ಸ್ವಲ್ಪ, ಲವಂಗ ಒಂದು ಒಂಬತ್ತು, ಮೊಗ್ಗು ಒಂದು ಮೂರು, ಎರಡು ಏಲಕ್ಕಿ, ಇಷ್ಟು ಎಲ್ಲ ಸಣ್ಣ ಉರಿ ಇಟ್ಟುಕೊಂಡು ಚೆನ್ನಾಗಿ ಉರಿ ಉರಿ ಮಾಡಿ ಮಿಕ್ಸಿಗೆ ಹಾಕ್ಕೊಳ್ಳುವುದು. ಪುಡಿ ತಯಾರಾಗುತ್ತೆ. ಸಣ್ಣಗೆ ಉರಿ ಇಟ್ಟು ಒಂದು ಗ್ಲಾಸ್ ಅಳತೆಯಲ್ಲಿ ಹುರಿಯಬೇಕು ಧನಿಯಾನ. ಸಣ್ಣಗೆ ಉರಿ ಇಟ್ಟು ಹುರಿಯಬೇಕು. ಒಂದು ಮೂರು ನಿಮಿಷ ಹುರಿಯಬೇಕು ಧನಿಯಾನ. ಸಣ್ಣಗೆ ಉರಿ ಇಟ್ಟುಕೊಂಡು ಹುರಿಯಬೇಕು. ಈಗ ಒಂದು ಗ್ಲಾಸ್ ಕಡಲೆಬೇಳೆಯನ್ನು ಹುರಿಯಬೇಕು, ಕೆಂಪಗೆ ಹುರಿದುಕೊಳ್ಳಬೇಕು. ಗಮ್ಮೆಂದು ಕೆಂಪಗೆ ಆದಾಗ ತೆಗೆಯಬೇಕು. ಕಡಲೆಬೇಳೆ ಒಂದು ಗ್ಲಾಸ್ ಕಡಲೆಬೇಳೆ, ಎರಡು ಗ್ಲಾಸ್ ಧನಿಯಾ, ಒಂದು ಗ್ಲಾಸ್ ಕಡಲೆಬೇಳೆ, ಒಂದು ಗ್ಲಾಸ್ ಉದ್ದಿನಬೇಳೆ. ನಾವು ಯಾವ ಪ್ರ ಈ ಪ್ರಮಾಣದಲ್ಲಿ ತಗೊಂಡಿದ್ದೀವಿ, ಇದೇ ಪ್ರಮಾಣದಲ್ಲಿ ಬಳಸಿ. ಈಗ ಸ್ವಲ್ಪ ಗೋಲ್ಡನ್ ಬ ಬಣ್ಣ ಬರುವವರೆಗೂ ಹುರಿಬೇಕು. ಗಮ್ ಅಂತ ಸುವಾಸನೆ ತುಂಬ ಚೆನ್ನಾಗಿರುತ್ತೆ, ಪರಿಮಳಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಹುರಿಬೇಕು. ಈಗ ಒಂದೂವರೆ ಇಂಚು ಚಕ್ಕೆ, ಒಂಬತ್ತು ಲವಂಗ, ಒಂದು ಅನಾನಸ್ ಹೂವು, ಒಂದು ಈ ಹೂವು ಜಾಪತ್ರೆ ಹೂವು ಒಂದಿಷ್ಟುದ್ದ, ಮತ್ತು ಮೂರು ಚಿಕ್ಕದಾದರೆ ಮೂರು ಮೊಗ್ಗು, ದೊಡ್ಡದಾದರೆ ಎರಡು, ಎರಡು ಏಲಕ್ಕಿ, ಇಷ್ಟನ್ನು ಹುರ್ಕೊಳ್ಬೇಕು. ಈಗ ಎಲ್ಲ ಸೇರಿ ಮೂರು ಥರ ಮೆಣಸಿನ್ಕಾಯಿ, ಒಂದು ಆರು ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಒಂದು ಐದಾರು, ಸಣ್ಣ ಮೆಣಸಿನ್ಕಾಯಿ ಹತ್ತು ಹದಿನೈದು, ಎಲ್ಲ ಒಂದು ಇಪ್ಪತ್ತೈದು ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಹುರಿಯಿರಿ. ಚೆನ್ನಾಗಿ ಕೆಂಪಗೆ ಬರುತ್ತೆ ಮೆಣಸಿನ್ಕಾಯಿ.
ಚೆನ್ನಾಗಿ ಹುರಿಯಿರಿ. ಒಂದು ಒಂದು ಎರಡು ಮೂರು ಒಂದು ನಿಮಿಷ ಎರಡು ನಿಮಿಷ ಸಾಕು. ಚೆನ್ನಾಗಿ ಒಣಗಿಸಿದ್ದೀನಿ, ಚೆನ್ನಾಗಿರುತ್ತೆ ಮೆಣಸಿನ್ಕಾಯಿ. ಚೆನ್ನಾಗಿ ಹುರಿಬೇಕು, ಸ್ವಲ್ಪ ಕೆಂಪಿಗೆ ಕಪ್ಪಗಾಗಿ ಹೋಗುತ್ತೆ, ಬೇಗ ತೆಗೀರಿ. ಈಗ ಆಗಿದೆ. ಈಗ ತೆಗೆದು ಒಂದು ಪ್ಲೇಟಲ್ಲಿ ಹಾಕ್ಕೊಳ್ಳೋಣ. ಇದೆಲ್ಲ ಸ್ವಲ್ಪ ತಣ್ಣಗಾದ ಮೇಲೆ ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ಇಟ್ಟುಕೊಳ್ಳಿ. ಒಂದು ಬಾಕ್ಸಲ್ಲಿ ಹಾಕಿ ಒಂದು ಮೂರು ನಾಲ್ಕು ಟೈಮ್ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಈಗ ಹುರಿದಿಟ್ಟುಕೊಂಡ ಸಾಮಗ್ರಿಗಳನ್ನು ಇದರಲ್ಲಿ ಹಾಕಿ ಮಿಕ್ಸಿಗೆ ಮಿಕ್ಸಿ ಮಾಡಿಕೊಳ್ಬೇಕು. ನುಣ್ಣಗೆ ಪುಡಿ ಮಾಡಿಕೊಳ್ಳಿ. ಸ್ವಲ್ಪ ಆರಿದೆ, ಈಗ ಮಿಕ್ಸಿಯಲ್ಲಿ ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಈಗ ಮಿಕ್ಸಿಗೆ ಹಾಕಿ ಪುಡಿ ಮಾಡುತ್ತೇನೆ. ಈಗ ವಾಂಗಿಬಾತ್ ಪುಡಿ ರೆಡಿಯಾಗಿದೆ. ಘಮ್ಮೆಂದು ಒಂದು ಬಾಕ್ಸಲ್ಲಿ ಫಿಟ್ಟಾಗೆ ಹಾಕಿ ಮುಚ್ಚಿ ಒಂದು ಮೂರು ನಾಲ್ಕು ಟೈಮ್ ಮಾಡ್ಕೋಬೋದು. ಒಂದು ಎರಡು ಸೇರು ಅಕ್ಕಿಗೆ ಆಗುತ್ತೆ ಇದು. ಒಂದೂವರೆ ಎರಡು ಕೆ ಜಿ ಅಕ್ಕಿಗೆ ಆಗುತ್ತೆ. ಸಾ ಸ್ವಲ್ಪ ಖಾರ ಕಡಿಮೆ ಆದರೆ ಸ್ವಲ್ಪ ಖಾರದ ಪುಡಿ ಹಾಕಿ, ಬರೀ ಖಾರದ ಪುಡಿ ಏನಾಗಲ್ಲ, ಚೆನ್ನಾಗಿರುತ್ತೆ. ಘಮ್ ಅಂತ ಇದೆ, ತುಂಬ ಸುವಾಸನೆ ಇರುತ್ತೆ. ಅಂಗಡಿ ಪುಡಿಗಿಂತ ಇದು ಟೇಸ್ಟ್ ಚೆನ್ನಾಗಿರುತ್ತೆ. ವಾಂಗಿಬಾತ್ ಪುಡಿ ಮಾಡುವುದನ್ನು ನೋಡುವುದಕ್ಕೆ ನೋಡೋದಕ್ಕೆ ನಿಮಗೆಲ್ಲ ಕೃತಜ್ಞತೆ ಸಲ್ಲಿಸುತ್ತೇನೆ.